ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಭರಮಣ್ಣ ಕಂದಾಟಿ. ಇವತ್ತು ಒಂದು ಅಡಿಕೆ ಹೊಲದೊಳಗೆ ಕೆಲಸ ಮಾಡ್ತಕ್ಕಂಥದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಅಡಿಕೆ ಹೊಲದೊಳಗೆ ನೀರು ಚೆನ್ನಾಗಿ ನಿಲ್ಲಿ ಅಂತಂದು ನಾಲ್ಕು ಜನ ಲೇಬರ್ ಕರ್ಕೊಂಡು ಬಂದು ಆ ಒಂದು ಒಡ್ಡು ಹಾಕ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಒಳ್ಳೆ ಹುರುಪಿನಿಂದ ಕೆಲಸ ಮಾಡ್ತಾ ಇದಾರೆ ನಮ್ಮ ಕೆಲಸಗಾರರು. ನೋಡಿ, ಅಡಿಕೆ ಚೆನ್ನಾಗಿ ಬೆಳೆದಿದೆ. ಅಡಿಕೆ ನೀರು ಈಗ ಬೇಸಿಗೆ ಇರೋದರಿಂದ ನೀರಿನ ಕೊರತೆ ಆಗಬಾರ್ದು ಅನ್ನೋ ಉದ್ದೇಶದಿಂದ, ನೀರು ಸಮರ್ಪಕವಾಗಿ ಬಳಕೆ ಆಗಲಿ ಅನ್ನೋ ಉದ್ದೇಶದಿಂದ ಆ ಅಡಿಕೆ ಹೊಲದ ಸುತ್ತಲೂ ಸ್ವಲ್ಪ ಒಡ್ಡನ್ನು ಹಾಕ್ತಾ ಇದ್ದಾವೆ. ಈ ಒಡ್ಡು ಈಗ ಹಾಕ್ತಾ ಇದಾರ ನೋಡಿ. ಇವ್ರು ನಾಲ್ಕು ಜನ ನಮ್ಮ ಸ್ನೇಹಿತರು. ಒಬ್ಬರು ಸೋಮಣ್ಣ ಅಂತಂದು, ಇನ್ನೊಬ್ಬರು ಮಲ್ಲಪ್ಪಜ್ಜ ಅಂತಂದು, ನಮ್ಮ ಕಾಯಂ ಇವರು ಈರಪ್ಪಜ್ಜ, ನೀವು ಬಾಳಿ ಹೊಲ್ದಾಗ ನೋಡಿದ್ದೀರಿ. ಇನ್ನೊಬ್ಬರು ಕೊಟ್ರೇಶಿ ಅಂತಂದು ಒಳ್ಳೆಯ ಕೆಲಸಗಾರರು. ಕೆಲಸಗಾರರಿದ್ದರೆ ರೈತರು ಬದುಕು. ಯಾಕಂದರೆ ರೈತರು ಏನೇ ಮಾಡ್ತವೆ ಅಂತಂದರೂ ಕೆಲಸಗಾರರು ಚೆನ್ನಾಗಿ ಮನಸ್ಸು ಕೊಟ್ಟು ಕೆಲಸ ಮಾಡಿದರೆ ರೈತರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಕತಿ. ಅದಕ್ಕೋಸ್ಕರ ಒಂದು ಒಳ್ಳೆಯ ಕೆಲಸಗಾರ ನನಗೆ ಸಿಕ್ಕದಾರ, ಅದು ನಮಗೆ ಖುಷಿ ಪಡ್ತಕ್ಕಂಥ ವಿಷಯ. ಅಡಿಕೆ ಕಾಯಿ ಬಿಟ್ಟಿದೆ, ಕೆಲವೊಂದು ಇನ್ನೂ ಸುಧಾರಣೆ ಆಗಬೇಕು. ಅಂದರೆ ಒಂದೊಂದು ಗೊರ್ಲಾಗಿ ಬಿಟ್ಟಿದವು ನೋಡಿ. ಇಲ್ಲಿ ಒಂದು ಕಾಯಿ ಚೆನ್ನಾಗಿ ಹಿಡ್ದವು, ಒಂದೊಂದ್ರಾಗ ಚೆನ್ನಾಗಿದ್ದವು. ಈಗ ಸ್ವಲ್ಪ ನಿನ್ನೆ ದಿವಸ ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಸ್ವಲ್ಪ ಹಾಕಿದ್ವಿ. ಅದಕ್ಕಿಂತ ಮೊದಲು ಕೊಟ್ಟಿಗೆ ಗೊಬ್ಬರನೂ ಹಾಕಿದ್ದೀವಿ. ಇದು ಇನ್ನೊಂದು ಫೀಲ್ಡು, ಮೊನ್ನೆತ್ತೊಂದು ಫೀಲ್ಡ್ ತೋರಿಸಿದ್ದೆ, ಅದು ನಮ್ಮದೇ. ಇದು ಇನ್ನೊಂದು ಫೀಲ್ಡು. ಇದು ಸುಮಾರು ಒಂದು ಎರಡು ಎಕರೆ ಇರ್ತಕ್ಕಂಥ ಅಡಿಕೆ ನೋಡಿ. ಅಲ್ಲಿ ಸ್ವಲ್ಪ ಗೊನೆ ಚೆನ್ನಾಗದವು, ಹಂಗಿರಬೇಕು. ಅಡಿಕೆ ನೀರಿಂದ ಏನು ಕೊರತೆ ಇಲ್ಲ ಈ ಹೊಲಕ್ಕೆ. ಯಾಕಂತಂದರೆ ತುಂಗಭದ್ರಾ ನದಿಯಿಂದ ಹತ್ತು ಎಚ್ ಪಿ ಮೋಟ್ರ್ ಮೂಲಕ ನೀರು ಲಿಫ್ಟ್ ಮಾಡಿ ಎತ್ತಿ ನೀರು ಹೊಲಕ್ಕೆ ಕೊಡ್ತಾ ಇದ್ದಾವೆ. ಹಸಿ ಇದೆ, ನೀರಿನ ತೊಂದರೆ ಇಲ್ಲ.
ಇದು ಎರಡು ಎಕರೆ, ಎರಡು ಕಾಲು ಎಕರೆ ಆಗ್ತೈತೆ ಅಡಿಕೆ. ಇಲ್ಲೊಂದು ನಿಂಬೆ ಗಿಡನೂ ಬೆಳೆಸಿದ್ದೇವೆ. ನಿಂಬೆ ಹಣ್ಣು ಮನೆಗೆ ಬೇಕಾಗ್ತಕ್ಕಂಥ ನಿಂಬೆ ಹಣ್ಣು ಸಿಗ್ತತಿ. ಗಜನಿಂಬೆ ಹಣ್ಣು ಒಳ್ಳೆ ಚೆನ್ನಾಗಿ ಹಣ್ಣು ಇರ್ತೈತಿ, ಆದ್ರೆ ಇನ್ನೂ ಕಾಯಿ ಜಾಸ್ತಿ ಬಿಟ್ಟಿಲ್ಲ. ಇಷ್ಟೆಲ್ಲ ನಮ್ಮ ತೋಟ ನೋಡಿ. ಇಲ್ಲಿ ಹೊಳೆ ಪಂಪ್ಸೆಟ್ಟಿಂದು ಮೋಟ್ರ್ ಚಾಲೂ ಆತು, ತೋರಿಸ್ತೇನೆ. ಈಗ ಇನ್ನೂ ಕರೆಂಟ್ ಹನ್ನೆರಡು ಗಂಟೆ ಟೈಮ್ ಆತು, ಕರೆಂಟ್ ಬಂತು. ಕರೆಂಟ್ ಬರೋದ್ಕಿನ ಮೋಟ್ರು ಚಾಲೂ ಆಗ್ತೈತಿ. ರೈತರಿಗಿಂತ ನೀರು ಸಿಕ್ಬಿಟ್ರೆ ಭಾಳ ಖುಷಿ ಪಡ್ತಾರೆ ನೋಡಿ. ಫುಲ್ಲು ಮೂರು ಇಂಚ್ ಫುಲ್ಲು ಪೈಪು. ಇಷ್ಟೊತ್ತು ನಮ್ಮ ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.